ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕನಕಧಾರ ಸ್ತೋತ್ರದ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಇದ್ರಿ. ಇದರ ಕಥೆಯನ್ನು ಒಂದ್ಸಲ ಹೇಳಿ ಅಂತ ಕೇಳಿದ್ರಿ. ಅಲ್ಲದೆ ತುಂಬ ಜನ ಈ ಒಂದು ಸ್ತೋತ್ರವನ್ನು ಪಠಿಸೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೇಳಿದ್ದೀರಾ. ಇವತ್ತು ತುಂಬ ವಿವರವಾಗಿ ಈ ಒಂದು ಕನಕಧಾರ ಸ್ತೋತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದ್ರ ಮೇಲೆ ಕೊಟ್ಟಿದ್ದಾರೆ ನೋಡಿ, ಧನ ಕನಕ ಸಿರಿ ಸಂಪತ್ತು ಐಶ್ವರ್ಯ ಯಶಸ್ಸು ಸೌಭಾಗ್ಯ ವಿಜಯಗಳನ್ನು ದಯಪಾಲಿಸುವ ಇಪ್ಪತ್ತೊಂದು ಶ್ಲೋಕಗಳ ಮಹಾಮಂತ್ರ, ಅರ್ಥ ಸಹಿತ ದಪ್ಪ ಅಕ್ಷರದ ಸುಂದರ ಮುದ್ರಣ ಅಂತ. ಖಂಡಿತವಾಗ್ಲೂ ನಿಜ. ಆನ್ಲೈನಲ್ಲಿ ಕೂಡ ಈ ಬುಕ್ಗಳು ಸಿಗುತ್ತೆ, ತಗೊಳ್ಳಿ. ಇಪ್ಪತ್ತೊಂದು ಶ್ಲೋಕಗಳಿರುತ್ತೆ. ಒಂದು ಕಡೆ ಶ್ಲೋಕ ಇರುತ್ತೆ, ಇನ್ನೊಂದು ಕಡೆ ಅದರ ಭಾವಾರ್ಥ ಇರುತ್ತೆ. ಕೆಲವರು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ಇಷ್ಟೊಂದು ಇದೆಯಲ್ಲ, ಇಷ್ಟನ್ನು ಓದಬೇಕಾ ಅಂತ. ಒಂದು ಸಲ ಕೂತ್ಕೊಂಡು ಓದಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ತುಂಬ ಸಲ ಹೇಳಿದ್ದೀನಿ, ಒಂದು ಕಡೆ ಶ್ಲೋಕ ಇರುತ್ತೆ, ಇನ್ನೊಂದು ಕಡೆ ಅದರ ಭಾವಾರ್ಥ ಇರುತ್ತೆ ಅಂತ. ಆದರೆ ನೀವು ಇದನ್ನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಇರೋದೆಲ್ಲ ಶ್ಲೋಕ, ಈ ಕಡೆ ಇರೋದು ಭಾವಾರ್ಥ. ಕೆಲವೊಂದು ಬುಕ್ಕಲ್ಲಿ ಭಾವಾರ್ಥ ಕೊಟ್ಟಿರೋದಿಲ್ಲ, ಬರೀ ಶ್ಲೋಕಗಳೇ ಕೊಟ್ಟಿರ್ತಾರೆ. ಇಪ್ಪತ್ತೊಂದು ಶ್ಲೋಕಗಳಂತೂ ಇದ್ದೇ ಇರುತ್ತೆ. ಪೂರ್ತಿಯಾಗಿ ಓದಬೇಕು. ಬೆಳಗ್ಗೆ ಸ್ವಲ್ಪ ಸಂಜೆ ಸ್ವಲ್ಪ ಓದ್ತೀವಿ, ಆ ಥರ ಎಲ್ಲ ಮಾಡೋ ಹಾಗಿಲ್ಲ. ಬೆಳಗ್ಗೆ ಅಥವಾ ಸಂಜೆ ಕೂತ್ಕೊಂಡ್ಮೇಲೆ ಇಪ್ಪತ್ತೊಂದು ಶ್ಲೋಕ ಪೂರ್ತಿಯಾಗಿ ಹೇಳಬೇಕು. ಕರೆಕ್ಟಾಗಿ ಹೇಳ್ತೀವಿ ಅಂದರೆ ಎಂಟು ನಿಮಿಷದಲ್ಲಿ ಈ ಶ್ಲೋಕನ ಹೇಳ್ಬೋದು. ಹೊಸದಾಗಿ ಕಲಿಯುವಂಥವ್ರಿಗೆ ಸ್ವಲ್ಪ ಲೇಟ್ ಆಗ್ಬೋದಷ್ಟೇ, ಆದರೆ ಎಂಟು ನಿಮಿಷದಲ್ಲಿ ಈ ಶ್ಲೋಕನ ಓದಬಹುದು. ಮೊದಲಿಗೆ ನಿಮಗೆ ಈ ಕಥೆನ ಹೇಳ್ಬಿಡ್ತೀನಿ. ಈ ಬುಕ್ನಲ್ಲಿ ಇದ್ರ ಕತೆ ಕೂಡ ಕೊಟ್ಟಿರ್ತಾರೆ. ಯಾವುದೇ ನಾವು ಲಕ್ಷ್ಮೀ ವ್ರತನ ಶುರು ಮಾಡಿದಾಗ ಅದ್ರ ಜೊತೆಗೆ ಕನಕಧಾರ ಸ್ತೋತ್ರನ ಓದುವಂಥದ್ದು ತುಂಬ ತುಂಬ ಒಳ್ಳೆ ಫಲ ತಂದುಕೊಡುತ್ತೆ. ನಾನು ಕೂಡ ಮಾಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಪದೇ ಪದೇ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಪೂಜೆ ವ್ರತ ಏನೇ ಆಗಿದ್ರೂ ಕೂಡ ಮೊದಲು ನಾನು ಅದನ್ನು ಮಾಡಿ ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದ್ದರೆ ಅಂಥದ್ದನ್ನು ಮಾತ್ರನೇ ನಾನು ಶೇರ್ ಮಾಡ್ತೀನಿ ಅಂತ. ಅದರಲ್ಲಿ ಇದು ಕೂಡ ಒಂದು. ನಾನು ಸುಮಾರು ಹತ್ತು ವರ್ಷದ ಹಿಂದೆಯೇ ಲಕ್ಷ್ಮೀ ಕುಬೇರ ವ್ರತವನ್ನು ಮಾಡಿದ್ದಿದ್ದು, ಕುಬೇರ ಲಕ್ಷ್ಮೀ ವ್ರತ ಮಾಡಿದ್ದು, ಗೋಧಿ ಗೋಧಿ ಹಿಟ್ಟಿನ ಉಂಡೆದು ವ್ರತ ಅಂತ ನಾನು ಏನಾದರೂ ಮೊದಲು ಮೊದಲು ಶುರು ಮಾಡಿದರೆ ಅದು ಅಂದರೆ ಒಂದು ಮಂಡಲದ ರೀತಿ ವೈಭವ ಲಕ್ಷ್ಮೀ ಪೂಜೆ ಅಂಥದ್ದೆಲ್ಲ ನಾನು ಮಾಡ್ತಾಯಿದ್ದೆ. ಆದರೆ ಒಂದು ನಲವತ್ತೆಂಟು ದಿನ ಮಂಡಲದ ರೀತಿ ಒಂದು ವ್ರತ ಅಂತ ಶುರು ಮಾಡಿದ್ದು ಗೋಧಿ ಹಿಟ್ಟಿನ ಉಂಡೆದು. ಅದಂತೂ ತುಂಬ ಅದ್ಭುತವಾದ ಫಲನೇ ನನಗೆ ತಂದು ಕೊಡ್ತು. ಎಷ್ಟು ಜನ ಈಗ ಯೂಟ್ಯೂಬ್ ಶುರು ಮಾಡಿದ್ಮೇಲೂ ಕೂಡ ನಾನು ಅದ್ರ ಬಗ್ಗೆ ಹೇಳಿ ಎಷ್ಟು ಜನ ಮಾಡಿದಾರೋ ಅಷ್ಟು ಜನಕ್ಕೂ ಕೂಡ ಒಳ್ಳೆ ರಿಸಲ್ಟೇ ಬಂದಿದೆ. ಆಗ ನಾನು ಅದ್ರ ಜೊತೆಗೆ ಕನಕಧಾರ ಸ್ತೋತ್ರ ಓದುವಂಥದ್ದನ್ನು ಕೂಡ ಶುರು ಮಾಡಿದ್ದು. ಆವತ್ತಿಂದ ಇವತ್ತಿನ ತನಕ ಪ್ರತಿ ಶುಕ್ರವಾರ ನಾನು ಪಠನೆ ಮಾಡ್ತಾ ಇರ್ತೀನಿ. ಏನಾದರೂ ಎಮರ್ಜೆನ್ಸಿ ನನಗೆ ದುಡ್ಡು ಬೇಕು ಅಂತ ಅನ್ನಿಸ್ದಾಗ ಬೆಳಗ್ಗೆ ಅಥವಾ ಸಂಜೆ ನಾನು ಓದೋದಕ್ಕೆ ಶುರು ಮಾಡ್ತೀನಿ. ಅಂದರೆ ಇವತ್ತು ಓದಿದ ತಕ್ಷಣ ನಾಳೆನೇ ದುಡ್ಡು ಬರುತ್ತೆ ಅಂತಲ್ಲ. ಈಗ ನಮಗೊಂದು ಎರಡು ಮೂರು ತಿಂಗಳು ಮುಂದೆ ಏನೋ ಒಂದು ಕಾರ್ಯ ಕೆಲಸಗಳು ಮಾಡೋದಿರುತ್ತೆ, ಅದಕ್ಕೆ ನಮಗೆ ದುಡ್ಡು ಬೇಕು ಅಂತ ಗೊತ್ತಾಗುತ್ತೆ. ಅದಕ್ಕೆ ಮುಂಚಿತವಾಗಿ ನಾವು ಕೇಳ್ಕೋಬೇಕು ದೇವ್ರ ಹತ್ರ. ಕನಕಧಾರ ಸ್ತೋತ್ರನ ಒಂದು ಇಪ್ಪತ್ತೊಂದು ದಿನ ಅಥವಾ ಪ್ರತಿ ಶುಕ್ರವಾರ ಈ ರೀತಿ ಸಂಕಲ್ಪ ಮಾಡ್ಕೊಂಡು ಓದೋಕೆ ಶುರು ಮಾಡ್ತೀನಿ. ಸಂಕಲ್ಪ ಮಾಡ್ಕೊಂಡು ನನಗಿಂಥ ಕೆಲ್ಸಕ್ಕೆ ದುಡ್ಡು ಬೇಕು, ಅದಕ್ಕೆ ಅನುಕೂಲ ಮಾಡಿಕೊಡಮ್ಮ ಅಂತ ಲಕ್ಷ್ಮೀ ದೇವಿನ ಪ್ರಾರ್ಥನೆ ಮಾಡಿಕೊಂಡು ಓದೋಕೆ ಶುರು ಮಾಡ್ತೀನಿ. ಬನ್ನಿ, ಮೊದಲು ಈಗ ಕನಕಧಾರ ಸ್ತೋತ್ರದ ರಚನೆ ಯಾವ ರೀತಿ ಆಯಿತು ಅಂತ ಹೇಳ್ತೀನಿ. ಒಂದು ಕನಕಧಾರ ಸ್ತೋತ್ರಕ್ಕೆ ಇಷ್ಟೊಂದು ಮಹತ್ವ ಅನ್ನೋದು ಈ ಕತೆ ಕೇಳಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಶ್ರೀ ಲಕ್ಷ್ಮೀ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಲು ಅದ್ವೈತ ಕೇಸರಿ ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯರಿಂದ ವಿರಚಿತವಾದ ಕನಕಧಾರ ಸ್ತೋತ್ರವನ್ನು ನಿತ್ಯವೂ ಪಠಿಸುವುದರಿಂದ ನಮ್ಮ ಸಕಲ ಮನೋಕಾಮನೆಗಳು ಪೂರ್ಣಗೊಳ್ಳುವುದರ ಜೊತೆಗೆ ಪ್ರಾಪಂಚಿಕ ಪಾರಮಾರ್ಥಿಕ ಎರಡೂ ಸಾಧನೆಗಳು ಪೂರ್ಣಗೊಳ್ಳುತ್ತವೆ. ನಮಗೆ ಧನ, ಕನಕ, ಸಿರಿ, ಸಂಪತ್ತು, ಐಶ್ವರ್ಯ, ಯಶಸ್ಸು, ಸೌಭಾಗ್ಯ, ವಿಜಯಗಳನ್ನು ದಯಪಾಲಿಸುವ ಮಹಾಕಾಮಧೇನು ಕನಕಧಾರ ಸ್ತೋತ್ರ. ಭಾಗ್ಯವಂತರ ಮನೆಗಳಲ್ಲಿ ಐಶ್ವರ್ಯ ಸ್ವರೂಪಳಾಗಿ, ಜ್ಞಾನಿಗಳ ಅಂತರಂಗದಲ್ಲಿ ಬುದ್ಧಿ ಸ್ವರೂಪಳಾಗಿ, ಭಕ್ತರ ಹೃದಯದಲ್ಲಿ ಶ್ರದ್ಧಾ ಸ್ವರೂಪಳಾಗಿ, ಮೋಕ್ಷೇಚ್ಛುಗಳ ಆಂತರ್ಯದಲ್ಲಿ ಮುಕ್ತಿ ಸ್ವರೂಪಳಾಗಿ ರಾರಾಜಿಸುತ್ತಿರುವ ಮಹಾಲಕ್ಷ್ಮಿಯ ಕರುಣಾ ಕಟಾಕ್ಷ ಶ್ರೀ ಶಂಕರಾಚಾರ್ಯರ ಕೃಪಾಶೀರ್ವಾದದಿಂದ ಚಿನ್ನದ ಮಳೆಯನ್ನೇ ಕರೆದ ಮಹಾಸ್ತೋತ್ರವೇ ಕನಕಧಾರ ಸ್ತೋತ್ರ. ಅದರ ಹಿನ್ನೆಲೆ ಹೀಗಿದೆ. ಶ್ರೀ ಶಂಕರ ಭಾಗವತ್ಪಾದರು ಸನ್ಯಾಸಿಗಳಾದ್ದರಿಂದ ಮಧುಕರ ಅಂದರೆ ಭಿಕ್ಷಾವೃತ್ತಿಯನ್ನು ಅನುಸರಿಸುತ್ತಿದ್ದರು. ತಮ್ಮ ದಿಗ್ವಿಜಯ ಸಂಚಾರ ಕಾಲದಲ್ಲಿ ಒಮ್ಮೆ ಕೇರಳದ ಕುಗ್ರಾಮವೊಂದಕ್ಕೆ ಬರ್ತಾರೆ. ತಮ್ಮ ಶಿಷ್ಯರೊಡಗೂಡಿ ದೈವ ಭಕ್ತನಾದ ಒಬ್ಬ ಬಡ ಬ್ರಾಹ್ಮಣನ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಎಂದು ಭಿಕ್ಷೆಯನ್ನು ಬೇಡ್ತಾರೆ. ಆ ಬ್ರಾಹ್ಮಣನಾದರೂ ಕಡೂ ಬಡವ, ಮನೆ ಮಂದಿಗೆ ಊಟಕ್ಕಿಲ್ಲದ ಪರಿಸ್ಥಿತಿ. ಮನೆಗೆ ಭಿಕ್ಷೆಗೆ ಬಂದಿರುವವರು ಮಹಾಮಹಿಮರಾದ ಶಂಕರಾಚಾರ್ಯರು. ಬ್ರಾಹ್ಮಣ ತನ್ನ ಹೆಂಡತಿಗೆ ಏನಾದರೂ ಭಿಕ್ಷೆ ಇದ್ದರೆ ಯತಿಗಳಿಗೆ ನೀಡಲು ಹೇಳ್ತಾರೆ. ಆ ಸಾಧ್ವಿಮಣಿಯು ಮಹಾದೈವ ಭಕ್ತೆ, ಕೊಡಲು ಮನೆಯಲ್ಲಿ ಏನೂ ಇಲ್ಲ. ಮನೆಗೆ ಬಂದ ಅತಿಥಿ ರೂಪದ ದೇವರನ್ನ ಬರಿಗೈಯಲ್ಲಿ ಕಳಿಸೋದು ಮಹಾಪಾಪವೆಂದರಿತು ಮನೆಯಲ್ಲಿ ಹುಡುಕಿದಾಗ ಒಂದು ಜರಡಿಯಲ್ಲಿ ಇಟ್ಟಿದ್ದ ಒಣಗಿದ ನೆಲ್ಲಿಕಾಯಿಯೊಂದು ಕಾಣಿಸುತ್ತೆ. ಆ ದಿನ ಆ ಒಣ ನೆಲ್ಲಿಕಾಯಿಯಿಂದ ಪಾನಕ ಮಾಡಿ ಮನೆಯವರೆಲ್ಲರೂ ಹಸಿವು ನೀಗಿಸಬೇಕು ಅಂತ ಇಟ್ಟಿರ್ತಾರೆ. ಅದನ್ನೇ ಯತಿಗಳಿಗೆ ನೀಡುವುದೆಂದು ನಿರ್ಧರಿಸ್ತಾಳೆ. ತನ್ನ ಗುಡಿಸಲ ಮುಂದೆ ಭಿಕ್ಷೆಗಾಗಿ ಕಾಯುತ್ತಿರುವ ಶಂಕರರಿಗೆ ನಮಸ್ಕರಿಸಿ, ಸ್ವಾಮಿ, ನಾವು ಕಡು ಬಡವರು, ಮಹಾತ್ಮರಾದ ತಮ್ಮನ್ನು ಉಪಚರಿಸಲು ಮನೆಯಲ್ಲಿ ಏನೂ ಇಲ್ಲ. ಇದ್ದ ಒಂದು ನೆಲ್ಲಿಕಾಯಿಯನ್ನೇ ತಮಗೆ ಭಕ್ತಿಯಿಂದ ಅರ್ಪಿಸುತ್ತಿದ್ದೇನೆ, ದಯಮಾಡಿ ಸ್ವೀಕರಿಸಿ ಅನುಗ್ರಹಿಸಬೇಕು ಎಂದು ಕಾಲಿಗೆ ಬೀಳುತ್ತಾಳೆ. ಸಾಕ್ಷಾತ್ ಶಿವನ ಅವತಾರವಾಗಿದ್ದ ಸರ್ವಜ್ಞರಾದ ಶಂಕರರು ಆ ಬಡ ಹೆಂಗಸಿನ ತ್ಯಾಗ ಬುದ್ಧಿಯನ್ನು, ಭಕ್ತಿಯನ್ನು ಮನಗಂಡು ತಮ್ಮ ದಿವ್ಯ ದೃಷ್ಟಿಯಿಂದ ಈ ಮಹಿಳೆ ಹೇಳ್ತಾ ಇರೋದು ನಿಜನ ಸುಳ್ಳ ಅನ್ನೋದನ್ನು ಪರೀಕ್ಷೆ ಮಾಡ್ತಾರೆ. ಆ ಕುಟುಂಬದ ಬಡತನವನ್ನು ಹೋಗಲಾಡಿಸಬೇಕೆಂದು ಸಂಕಲ್ಪ ಮಾಡಿ ಆ ಕ್ಷಣವೇ ಜಗನ್ಮಾತೆ ಮಹಾಲಕ್ಷ್ಮಿಯನ್ನು ಕುರಿತು ಸ್ತೋತ್ರವೊಂದನ್ನು ರಚಿಸ್ತಾರೆ ಹಾಗೂ ಆ ಮಹಾಲಕ್ಷ್ಮಿಯಲ್ಲಿ ಈ ಬಡ ಕುಟುಂಬವನ್ನು ಉದ್ಧಾರ ಮಾಡಬೇಕೆಂದು ಪ್ರಾರ್ಥಿಸ್ತಾರೆ. ಮಹಾಲಕ್ಷ್ಮಿಯ ದಿವ್ಯಾನುಗ್ರಹದಿಂದ ಆ ಬ್ರಾಹ್ಮಣನ ಮನೆಯ ಮುಂದೆ ಬಂಗಾರದ ನೆಲ್ಲಿಕಾಯಿಗಳ ಮಳೆಯೇ ಆಯಿತು. ಆ ಮಹಾಮಹಿಮಾ ಸ್ತೋತ್ರವೇ ಕನಕಧಾರ ಸ್ತೋತ್ರ. ಇದನ್ನು ಕನಕವೃಷ್ಟಿ ಸ್ತೋತ್ರ ಅಂತ ಕೂಡ ಕರೀತಾರೆ. ಶಂಕರ ಭಗವತ್ಪಾದರ ಪವಾಡ ಅನುಗ್ರಹಗಳಿಂದ ಶಂಕರರ ಶಿಷ್ಯವೃಂದ ದಿಗ್ಮೂಢವಾಗುತ್ತದೆ. ಬಡ ದಂಪತಿಗಳ ಕಣ್ಣಲ್ಲಿ ಆನಂದಾಶ್ರುಗಳು ಧಾರಾಕಾರವಾಗಿ ಹರಿಯುತ್ತದೆ. ಶಂಕರರ ದಿವ್ಯ ಪಾದಗಳಿಗೆರಗಿ ತಮ್ಮನ್ನು ಉದ್ಧಾರ ಮಾಡಿದ್ದಕ್ಕಾಗಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾರೆ. ಇದು ನಮ್ಮಲ್ಲಿರುವ ಅಚಲ ಭಕ್ತಿ, ಶ್ರದ್ಧೆ, ಶರಣಾಗತಿ, ಆತ್ಮ ಸಮರ್ಪಣೆಗಳ ಫಲವೇ ಆಗಿದೆ. ಯಾರು ಸರ್ವಶಕ್ತನಾದ ಪರಮಾತ್ಮನಲ್ಲಿ ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಸುಖ, ಆತ್ಮನಿವೇದನೆಗಳೆಂಬ ನವವಿಧ ಭಕ್ತಿಗಳಿಂದ ಪ್ರಾರ್ಥಿಸುತ್ತಾರೋ ಅವರು ಎಂದೂ ನಾಶವಾಗುವುದಿಲ್ಲ ಎಂದು ಹೇಳಿ ತಮ್ಮ ವಿಜಯ ಯಾತ್ರೆಯನ್ನು ಮುಂದುವರಿಸುತ್ತಾರೆ. ಆಸ್ತಿಕ ಮಹಾಶಯರು, ಸದ್ಭಕ್ತರು ಈ ಮಹಿಮಾನ್ವಿತ ಕನಕಧಾರ ಸ್ತೋತ್ರವನ್ನು ನಿತ್ಯ ಪಠಿಸಿ ಕೃತಾರ್ಥರಾಗಲಿ. ಕೇಳಿದ್ರಲ್ಲ ಈ ಕತೆನ, ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅಲ್ವಾ? ಒಂದು ಇದರಲ್ಲಿ ಏನು ಹೇಳ್ತಾರೆ ಅಂದರೆ, ಯಾರೇ ಮನೆ ಮುಂದೆ ಬಂದು ಭಿಕ್ಷೆ ಬೇಡಿದ್ರು ಅವರನ್ನು ಬರಿಗೈಯಲ್ಲಿ ಕಳಿಸ್ಬಾರ್ದು. ಯಾಕಂದರೆ ಯಾವ ರೂಪದಲ್ಲಿ ಯಾರು ಬಂದಿರ್ತಾರೆ ಯಾರಿಗೆ ಗೊತ್ತು ಅಲ್ವಾ? ಹಾಗಾಗಿ ನಮ್ಮ ಮನೇಲಿ ಏನಿರುತ್ತೋ ಅದನ್ನು ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ಮತ್ತು ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ಅದನ್ನು ಕೊಡೋದು ತುಂಬಾ ಒಳ್ಳೆಯದು. ಇದ್ದವ್ರಿಗೆ ಕೊಡೋದಕ್ಕಿಂತ ಇಲ್ಲದವ್ರಿಗೆ ಕೊಟ್ಟರೆ ಅವರು ನಮ್ಮನ್ನೇ ದೇವರು ಅಂತ ನೋಡ್ತಾರೆ. ಇದೊಂದು ಧ್ಯಾನ ಮಂತ್ರ. ಇದು ಇಪ್ಪತ್ತೊಂದು ಶ್ಲೋಕ ಏನಿರುತ್ತೆ ಅದರಲ್ಲೂ ಕೂಡ ಕೊನೆಯ ಶ್ಲೋಕ ಇದು. ಇದನ್ನು ಮೊದಲು ಕೊಟ್ಟಿದ್ದಾರೆ, ಇದನ್ನು ಹೇಳ್ಕೋಬಹುದು ಅಥವಾ ಒಟ್ಟಿಗೆ ನಾವು ಮೊದಲನೇ ಶ್ಲೋಕದಿಂದ ಕೂಡ ಹೇಳಕ್ಕೆ ಹೋಗ್ಬೋದು. ಇದೊಂದು ಬೀಜಾಕ್ಷರ ಮಂತ್ರ, ಇದನ್ನು ಮಾತ್ರ ತಪ್ಪದೆ ಹೇಳಲೇಬೇಕು. ಕನಕಧಾರ ಮಂತ್ರ ನೋಡಿ. ಓಂ ವಂ ಶ್ರೀಂ ಏಂ ಹ್ರೀಂ ಶ್ರೀಂ ಕ್ಲೀಂ ಕನಕಧಾರಾಯೈ ಸ್ವಾಹ. ಈ ಒಂದು ಬೀಜಾಕ್ಷರ ಮಂತ್ರವನ್ನು ಕೂಡ ಅಷ್ಟೇ ಪ್ರತಿ ಶುಕ್ರವಾರ ನೂರ ಎಂಟು ಸಲ ಹೇಳೋದ್ರಿಂದನೂ ಲಕ್ಷ್ಮಿಯ ಅನುಗ್ರಹ ಆಗೇ ಆಗುತ್ತೆ. ಅಥವಾ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲೂ ಕೂಡ ನಾವು ಕುಂಕುಮಾರ್ಚನೆ ಅಥವಾ ಬಿಡಿ ಹೂವಿನ ಅರ್ಚನೆ ಮಾಡಿಕೊಂಡು ಹೇಳ್ಕೋಬಹುದು. ನೋಡಿ, ಇಲ್ಲಿಂದ ಕನಕಧಾರ ಸ್ತೋತ್ರ ಪ್ರಾರಂಭ ಆಗುತ್ತೆ. ಇಲ್ಲೇ ಕೊಟ್ಟಿದ್ದಾರೆ ಅಥ ಸ್ತೋತ್ರಂ ಅಂತ. ಕೈಯಲ್ಲಿ ಅಕ್ಷತೆ ಇಟ್ಕೊಂಡೇ ಯಾವಾಗಲೂ ಕೂಡ ನಾವು ಮಂತ್ರ ಸ್ತೋತ್ರಗಳನ್ನು ಹೇಳ್ಕೋಬೇಕು. ಇದನ್ನು ಓದುವಾಗಲೂ ಕೂಡ ಅಷ್ಟೇ ಕೈಯಲ್ಲಿ ಅಕ್ಷತೆ ಇಟ್ಕೊಂಡೇ ಓದೋದಕ್ಕೆ ಶುರು ಮಾಡಬೇಕು. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೋಬೇಕು.
ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ಕನಕಧಾರ ಮಂತ್ರನ ಒಂದು ಸಲ ಹೇಳ್ಕೋಬೇಕು. ಅದಾದಮೇಲೆ ಅಥ ಕನಕಧಾರ ಸ್ತೋತ್ರಂ ಅಂತ ಹೇಳಿಬಿಟ್ಟು ಈ ಸ್ತೋತ್ರನ ಹೇಳೋದಕ್ಕೆ ಶುರು ಮಾಡ್ಕೊಂಡು ಹೋಗಬೇಕು. ಒಂದೊಂದು ಬುಕ್ಕಲ್ಲಿ ಒಂದೊಂದು ರೀತಿ ಕೊಟ್ಟಿರ್ತಾರೆ, ಆದರೆ ಇಪ್ಪತ್ತೊಂದು ಶ್ಲೋಕಗಳಿರುತ್ತೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು. ಈ ಪೇ ಈ ಲೈ ಈ ಪೇಜಲ್ಲಿ ನಾಲ್ಕಿದೆ. ಇಲ್ಲಿ ಅದರ ಭಾವಾರ್ಥ, ಮೊದಲನೇ ಸ್ತೋತ್ರ ಏನಿದೆ ಅದರ ಭಾವಾರ್ಥ ಇದು. ಒಂದನ್ನು ಮಾತ್ರ ನಾನು ನಿಮಗೆ ಓದಿ ಹೇಳ್ತೀನಿ ಯಾವ ಥರ ಅರ್ಥ ಮಾಡ್ಕೋಬೇಕು ಅಂತ ನೋಡಿ. ಅಂಗಂ ಹರೆ ಪುಲಕಭೂಷಣಮಾಶ್ರಯಂತಿ ಭೃಂಗಾಗನೇವ ಮುಕುಲಾಭರಣಂ ತಮಾಲಂ ಅಂಗೀಕೃತಾಖಿಲ ವಿಭೂತಿ ರಪಾಂಗಲೀಲಾ ಮಾಂಗಲ್ಯಧಾಸ್ತು ಮಮ ಮಂಗಳ ದೇವತಾಯ. ಇದು ಮೊದಲನೇ ಸ್ತೋತ್ರ. ಅದರ ಅರ್ಥ ಏನಿದೆ ಅಂದರೆ, ತಮಾಲವೆಂಬ ಮರದ ಆಭರಣಪ್ರಾಯವಾದ ಮೊಗ್ಗನ್ನು ಆಶ್ರಯಿಸಿರುವ ಹೆಣ್ಣು ದುಂಬಿಯಂತೆ ಶ್ರೀ ಮಹಾವಿಷ್ಣುವಿನ ರೋಮಾಂಚನಗೊಂಡ ಶರೀರವನ್ನು ಅವಲಂಬಿಸಿರುವ ಮಂಗಳ ದೇವತೆಯಾದ ಮಹಾಲಕ್ಷ್ಮಿಯೇ, ಸಮಸ್ತ ಐಶ್ವರ್ಯಗಳನ್ನು ಅಡಗಿಸಿಕೊಂಡಿರುವ ಕುಡಿಗಣ್ಣಿನ ನೋಟಗಳೆಂಬ ಲೀಲೆಯು ನ ನನಗೆ ಮಂಗಳವನ್ನೀಯಲಿ ಅಂತ. ಅಂದರೆ ಈ ಒಂದು ಕನಕಧಾರ ಸ್ತೋತ್ರದಲ್ಲಿ ಮಹಾಲಕ್ಷ್ಮಿಯನ್ನು ವರ್ಣಿಸಿರೋದು, ಆ ತಾಯಿಯನ್ನು ಹೊಗಳೋದು. ನೀನು ಇಷ್ಟು ಸುಂದರವಾಗಿದೆಯಾ, ಇಷ್ಟು ಚೆನ್ನಾಗಿದೆಯಾ, ನಾರಾಯಣ ಹೃದಯ ವಾಸಿನಿ ಆಗಿದೆಯಾ, ನೀನು ನನ್ನ ಮೇಲೆ ಕರುಣೆ ತೋರಿಸು, ನನ್ನ ಮೇಲೆ ಕೃಪಾ ಕಟಾಕ್ಷವನ್ನು ಬೀರು, ಆ ಥರ ಹೊಗಳಿರುವಂಥ ಸ್ತೋತ್ರ ಇದು. ಈಗ ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದು ಕಡೆ ಸ್ತೋತ್ರ ಇರುತ್ತೆ, ಇನ್ನೊಂದು ಕಡೆ ಭಾವಾರ್ಥ ಇರುತ್ತೆ. ಪ್ರತಿಯೊಂದು ಪೇಜಿನಲ್ಲೂ ಹಾಗೆ ಇರೋದು. ಇದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ, ಜಾಸ್ತಿ ಇದೆ ಅಂತ. ನೋಡಿ, ಇಲ್ಲಿ ನಾಲ್ಕಿದೆ, ಇಲ್ಲಿ ನಾಲ್ಕು, ಎಂಟು, ಎಂಟು, ನಾಲ್ಕು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಕರೆಕ್ಟಾಗಿ ನಂಬರ್ ಕೂಡ ಹಾಕಿರ್ತಾರೆ ಒಂದು ಸ್ತೋತ್ರ. ಇಲ್ಲಿಗೆ ನಮ್ಮ ಕನಕಧಾರ ಸ್ತೋತ್ರ ಮುಗಿಯುತ್ತೆ. ಕೊನೆಯಲ್ಲಿ ಇದನ್ನು ಹೇಳಬೇಕು, ಇತಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯ ವಿರಚಿತ ಕನಕಧಾರ ಸ್ತೋತ್ರಂ ಸಂಪೂರ್ಣಂ ಅಂತ ಹೇಳಿ ಅಕ್ಷತೆಯನ್ನು ಕಳಸದ ಹತ್ರ ಸ್ವಲ್ಪ ಹಾಕಿ ನಮ್ಮ ತಲೆ ಮೇಲೆ ಸ್ವಲ್ಪ ಹಾಕೋಬೇಕು. ಮತ್ತು ನನ್ನ ಬುಕ್ಕಲ್ಲಿ ಈ ರೀತಿ ಇದೆ. ಕೆಲವೊಂದು ಸಿಂಪಲ್ಲಾಗಿ ನಾವು ಶುಕ್ರವಾರದೊತ್ತು ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಅದಕ್ಕೆ ಬೇಕಾಗಿರುವಂಥ ಪೂಜಾ ವಿಧಾನ ಮತ್ತು ಚಿಕ್ಕ ಚಿಕ್ಕ ಮಂತ್ರಗಳು. ಬೇಕಾದರೆ ನೀವು ಈ ಬುಕ್ಕನ್ನು ಸ್ಕ್ರೀನ್ಶಾಟ್ ತೊಗೊಂಡು ಇದೇ ಥರದ ಬುಕ್ ಬೇಕಾದರೆ ತೊಗೊಳ್ಳಿ. ಈ ಬುಕ್ ನನಗೆ ನನ್ನ ಫ್ರೆಂಡು ಪ್ರತಿಮಾ ಅಂತ ಅವ್ರು ತಂದುಕೊಟ್ಟಿದ್ದು. ಸುಮಾರು ಹತ್ತು ವರ್ಷ ಆಗಿದೆ ಅವ್ರು ಈ ಬುಕ್ ನಾನು ಕೊಟ್ಟು, ಇನ್ನೂ ಕೂಡ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಮತ್ತು ತುಂಬ ಉಪಯೋಗಕ್ಕೆ ಬರುತ್ತೆ ನನಗೆ. ಕೆಲವೊಂದಷ್ಟು ಲಕ್ಷ್ಮೀ ಮಂತ್ರಗಳಿದೆ, ಮತ್ತು ಸಿಂಪಲಾಗಿ ಶುಕ್ರವಾರದ ಪೂಜೆ ಮಾಡುವಾಗ ಮಂತ್ರಗಳು, ಪೂಜಾ ವಿಧಾನ ಎಲ್ಲ ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನೋಡಿ, ಲಕ್ಷ್ಮೀ ಕಟಾಕ್ಷ ಆಗಬೇಕಾ, ಈ ನಿಯಮಗಳನ್ನ ಪಾಲಿಸಿ ಅಂತ ಕೆಲವೊಂದಷ್ಟು ಟಿಪ್ಸ್ಗಳೆಲ್ಲ ಇದರಲ್ಲಿರುತ್ತೆ. ತುಂಬ ಅಂದರೆ ತುಂಬಾ ಉಪಯೋಗ ಆಗುತ್ತೆ. ನೋಡ್ಕೊಂಡು ಬೇಕಾದರೆ ತೊಗೊಳ್ಳಿ. ನಾನು ಯಾವುದೇ ಪೂಜಾ ಬುಕ್ಕನ್ನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿಲ್ಲ. ನನಗೆ ಈ ರೀತಿ ತಾಂಬೂಲದ ಜೊತೆ, ಕುಂಕುಮದ ಜೊತೆ ಯಾರಾದರೂ ಕೊಟ್ಟಿರ್ತಾರೆ, ಅದನ್ನೆಲ್ಲ ಹಾಗೆ ಇಟ್ಕೊಂಡಿರ್ತೀನಿ. ಸಮಯ ಬಂದಾಗ ಉಪಯೋಗಿಸ್ಕೊಳ್ತಾ ಇರ್ತೀನಿ. ನಾನು ಅದಕ್ಕೆ ನಿಮಗೆ ಹೇಳೋದು ಯಾವಾಗಲೂ ಅಷ್ಟೇ, ನೀವು ಕೂಡ ಈ ತಾಂಬೂಲದ ಜೊತೆ ಏನಾದರೂ ಕೊಡೋದಕ್ಕಿಂತ ಈ ರೀತಿ ವ್ರತದ ಬುಕ್ಗಳು, ಪೂಜಾ ಬುಕ್ಗಳನ್ನ ಕೊಡಿ. ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಹತ್ತರಲ್ಲಿ ಇಬ್ರಿಗಾದರೂ ಉಪಯೋಗ ಆಗುತ್ತೆ. ಕೆಲವ್ರು ಅನ್ಕೋಬೋದು, ನಾವೇನು ಓದ್ತೀವ, ನಮಗೇನಕ್ಕೆ ಈ ಬುಕ್ಕು ಅಂತ ಅನ್ಕೋಬೋದು. ಆದರೆ ಅವ್ರ ಮನೆಯಲ್ಲಿ ಯಾರಿಗಾದ್ರೂ ಒಬ್ರಿಗೆ ಉಪಯೋಗ ಆಗೇ ಆಗುತ್ತೆ. ಇದರಲ್ಲಿರುವಂಥ ಎಷ್ಟೋ ವಿಚಾರಗಳನ್ನು ಕೂಡ ನಾನು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಈ ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರ ಕೂಡ ಅಷ್ಟೇ. ನಾವು ಸುಮ್ಮನೆ ಕೂತಾಗ, ನಿಂತಾಗ, ಮನೇಲಿ ಏನಾದರೂ ಕೆಲಸಗಳು ಮಾಡುವಾಗ ನಾವು ಈ ಶ್ರೀಮ್ ಅನ್ನೋ ಮಂತ್ರ ಹೇಳ್ಕೊಳ್ಳೋದ್ರಿಂದ ಕೂಡ ನಮ್ಮಲ್ಲೇ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ತುಂಬ ಅಂದರೆ ತುಂಬ ಪವರ್ಫುಲ್ ಮಂತ್ರ ಇದು. ಕನಕಧಾರ ಸ್ತೋತ್ರದ ಬಗ್ಗೆ ಕೇಳಿದ್ರಿ, ಕತೆ ಮುಖಾಂತರ ನಿಮಗೆ ಈ ಸ್ತೋತ್ರದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಇನ್ನು ಇದ್ರ ಬಗ್ಗೆ ಯಾವುದೇ ರೀತಿ ಕನ್ಫ್ಯೂಷನ್ನ ಇಟ್ಕೊಳ್ಳೋಕೆ ಹೋಗಬೇಡಿ. ಒಂದು ಸಲ ಓದೋಕ್ಕೆ ಶುರು ಮಾಡಿದ್ಮೇಲೆ ಇಪ್ಪತ್ತೊಂದು ಸ್ತೋತ್ರಗಳನ್ನು ಓದಲೇಬೇಕು. ಅರ್ಧ ಬೆಳಗ್ಗೆ ಓದಿ ಇನ್ನರ್ಧ ಸಂಜೆ ಓದ್ತೀವಿ ಅಂದರೆ ಆ ರೀತಿಯೆಲ್ಲ ಮಾಡೋ ಹಾಗಿಲ್ಲ. ಬೆಳಗ್ಗೆ ಅಥವಾ ಸಂಜೆ ನೀವು ಯಾವಾಗ ಫ್ರೀ ಆಗಿರ್ತೀರ ಆ ಸಮಯದಲ್ಲೇ ಓದೋಕ್ಕೆ ಶುರು ಮಾಡಿ. ಅಥವಾ ಬರೀ ಶುಕ್ರವಾರ ಮಾತ್ರ ಓದಿದ್ರೂ ಕೂಡ ಸಾಕು. ಸಂಜೆ ಗೋಧೂಳಿ ಸಮಯದಲ್ಲಿ ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ಪವರ್ಫುಲ್ ಆಗಿರುತ್ತೆ, ಆ ಸಮಯದಲ್ಲಿ ಓದ್ಕೋಬೋದು. ತುಂಬಾ ಹಣದ ಸಮಸ್ಯೆ ಹೆಚ್ಚಾಗಿದೆ, ಒಡವೆಗಳ ಅಡ ಇಟ್ಟು ಬಿಡಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಂತ ಅನ್ನೋರು ಕೂಡ ಅಷ್ಟೇ, ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಓದೋದಕ್ಕೆ ಶುರು ಮಾಡಿ, ತುಂಬ ಒಳ್ಳೆಯದು. ಏನಾಗುತ್ತೆ ಅಂದರೆ, ನಾವು ಈ ರೀತಿ ಪ್ರತಿದಿನ ಓದೋದ್ರಿಂದ ನಮಗೆ ಬಾಯ್ಪಾಠ ಆಗ್ಬಿಡುತ್ತೆ. ನಾವು ಕೂತರು ನಿಂತರು ಏನಾದರೂ ಕೆಲಸ ಮಾಡ್ತಾಯಿದ್ರು ನಮಗೆ ಗೊತ್ತಿಲ್ಲದ ಹಾಗೆ ನಾವು ಗುನುಗ್ತಾ ಇರ್ತೀವಿ. ಇದು ತುಂಬಾ ಒಳ್ಳೆಯದು. ಯಾವಾಗಲೂ ನಾವು ಇದೇ ಜಪ ಮಾಡೋದ್ರಿಂದನೂ ಕೂಡ ನಾವು ಅಂದ್ಕೊಂಡಿದ್ದಂಥ ಕೆಲಸ ತುಂಬಾ ಬೇಗ ಆಗುತ್ತೆ. ಸಂಕಲ್ಪ ಮಾಡಿಕೊಂಡು ವ್ರತದ ರೀತಿ ನೀವು ಮಾಡೋದಾದರೆ ನಿಯಮಗಳನ್ನ ಪಾಲಿಸಬೇಕು. ನಾನ್ ವೆಜ್ ತಿನ್ನಬಾರ್ದು. ನಿಮ್ಮ ಸಂಕಲ್ಪ ಮುಗಿಯೋವರೆಗೂ ನಾನ್ ವೆಜ್ ತಿನ್ನೋ ಹಾಗಿಲ್ಲ. ನೀವು ಹಾಗೆ ಪ್ರತಿದಿನ ಪೂಜೆ ಆದಮೇಲೆ ನಾನು ಓದ್ತೀನಿ ಅಂತ ಅಂದರೆ ಖಂಡಿತವಾಗ್ಲೂ ಯಾವುದೇ ನಿಯಮಗಳು ಏನೂ ಇರೋದಿಲ್ಲ. ನೀವು ಸಂಜೆಗೆ ನಾನ್ ವೆಜ್ ತಿಂತೀರಂದರೆ ಬೆಳಗ್ಗೆನೇ ಓದ್ಬಿಡಿ, ಅಥವಾ ಈ ದಿನ ನಾನ್ ವೆಜ್ ತಿಂತೀರಂದರೆ ಆ ಒಂದು ದಿನ ಸ್ಕಿಪ್ ಮಾಡಿದ್ರೂ ಪರವಾಗಿಲ್ಲ. ಮತ್ತು ಪೀರಿಯಡ್ಸ್ ಆದಾಗ ಐದು ದಿನ ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಹೇಳ್ತಾ ಇದ್ದೀನಿ, ಈ ಬುಕ್ಗಳಲ್ಲಿ ಇಪ್ಪತ್ತೊಂದು ಸ್ತೋತ್ರವನ್ನು ಮಾತ್ರ ಓದಿ ಅದರ ಭಾವಾರ್ಥನೂ ಸೇರಿಸ್ಕೊಂಡು ಜಾಸ್ತಿ ಆಗುತ್ತೆ ಓದೋಕ್ಕಾಗಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಭಾವಾರ್ಥ ನೀವು ತಿಳ್ಕೊಳ್ಳೋದಕ್ಕೋಸ್ಕರ ಅಷ್ಟೇ. ಆದರೆ ಇಪ್ಪತ್ತೊಂದು ಸ್ತೋತ್ರ ಮಾತ್ರ ಪ್ರತಿದಿನ ಓದ್ಕೊಳ್ಳಿ. ತುಂಬ ಹಣದ ಸಮಸ್ಯೆ ಇರೋರು ಓದೋಕೆ ಶುರು ಮಾಡಿ, ಖಂಡಿತವಾಗ್ಲೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಬಂದೇ ಬರುತ್ತೆ. ಕಷ್ಟದ ಮುಂದೆ ಇದೇನು ದೊಡ್ಡದಲ್ಲ ಅಂತ ಅಂದ್ಕೊಳ್ತೀನಿ. ತುಂಬ ಕಷ್ಟ ಇದೆ, ತುಂಬ ಹಣದ ಸಮಸ್ಯೆ ಇದೆ ಅಂತ ಹೇಳ್ತೀರಾ. ಇಪ್ಪತ್ತೊಂದು ಸ್ತೋತ್ರ ಓದಬೇಕು ಅಂತ ಹೇಳಿದ ತಕ್ಷಣ ಅಯ್ಯೋ ಪೂರ್ತಿ ಓದಬೇಕಾ, ನಮ್ಗೆ ಆಗಲ್ಲ, ಟೈಮ್ ಇಲ್ಲ ಅಂತೆಲ್ಲ ಹೇಳ್ತೀರಾ. ಸಮಸ್ಯೆಗಳ ಬಗೆಹರಿಬೇಕು ಅಂದಮೇಲೆ ಸ್ವಲ್ಪನಾದರೂ ಪ್ರಯತ್ನ ಮಾಡಲೇಬೇಕು. ಓದೋದಕ್ಕೆ ಬರಲ್ಲ ಅನ್ನೋರು ಕಲಿಯೋ ಪ್ರಯತ್ನನಾದರೂ ಮಾಡಿ.
ಯಾವಾಗಲೂ ಅಷ್ಟೇ, ನೀವು ಈ ಥರ ಕಲಿಬೇಕು ಅಂತ ಮನಸ್ಸು ಮಾಡೋದ್ರಿಂದ ನೀವು ಮಾತಾಡೋವಂಥ ಮಾತು ಸ್ಪಷ್ಟವಾಗಿರುತ್ತೆ. ಒಂದು ಮಂತ್ರನ ಕಲಿಯೋಕ್ಕೆ ನೀವು ಶುರು ಮಾಡಿದಾಗ ಇನ್ನೊಂದು ಕಲಿಬೇಕು ಅನಿಸುತ್ತೆ, ಮತ್ತೊಂದು ಕಲಿಬೇಕು ಅನಿಸುತ್ತೆ. ಇದರಿಂದ ಏನಾಗುತ್ತೆ, ನೀವು ಒಳ್ಳೆ ರೀತಿಯಲ್ಲಿ ಕಲಿಯೋಕ್ಕೂ ಶುರು ಮಾಡ್ತೀರಾ, ನಿಮ್ಮ ಮಾತು ಚೆನ್ನಾಗಿರುತ್ತೆ, ಮತ್ತು ನಿಮ್ಮಲ್ಲೇ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ನಿಮ್ಮನ್ನು ನೋಡಿದಾಗ ಬೇರೆಯವ್ರಿಗೂ ಕೂಡ ಒಂದು ರೀತಿ ದೈವ ಭಕ್ತಿ ಅನ್ನೋದು ಬರುತ್ತೆ, ನಿಮ್ಮ ಮೇಲೆ ಒಂದು ಒಳ್ಳೆ ಅಭಿಪ್ರಾಯ ಅನ್ನೋದು ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಮನೇಲಿ ಒಬ್ಬರು ಈ ರೀತಿ ಬದಲಾಗೋದ್ರಿಂದ ಇಡೀ ಮನೆ ವಾತಾವರಣನೇ ಬದಲಾಗುತ್ತೆ. ದಯವಿಟ್ಟು ಪ್ರಯತ್ನ ಮಾಡಿ, ಪ್ರತಿಯೊಬ್ಬರು ಓದೋದಕ್ಕೆ ಶುರು ಮಾಡಿ. ಮತ್ತು ಬೇರೆಯವ್ರಿಗೂ ಕೂಡ ನೀವು ಎಲ್ಲಾದರೂ ಹೋದಾಗ ನಿಮ್ಮ ಕಣ್ಣಿಗೆ ಬಿದ್ದರೆ ತಂದಿಟ್ಕೊಳ್ಳಿ. ಇಂಥದಕ್ಕೆಲ್ಲ ಇನ್ವೆಸ್ಟ್ ಮಾಡೋದ್ರಿಂದ ಯಾವುದೇ ರೀತಿ ಲಾಸು ಮತ್ತು ವೇಸ್ಟ್ ಆಗೋದಿಲ್ಲ. ನೀವು ತಂದಿಟ್ಕೊಂಡ್ರೆ ಬೇರೆ ಯಾರಿಗಾದರೂ ಕೊಡ್ಬೋದು, ರಿಟರ್ನ್ ಗಿಫ್ಟ್ ರೀತಿಯಲ್ಲಿ ಕೊಡ್ಬೋದು, ತುಂಬ ಒಳ್ಳೆಯದು. ಇಂಥ ದಾನಗಳನ್ನು ಭಗವಂತ ಕೂಡ ಮೆಚ್ಕೊಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಕನಕಧಾರ ಸ್ತೋತ್ರದ ಬಗ್ಗೆ ನನಗೆ ಗೊತ್ತಿರುವಂಥ ಅಷ್ಟೂ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ಇನ್ನೇನೇ ಡೌಟ್ ಇದ್ದರೂ ನೀವು ಕಮೆಂಟ್ಸಲ್ಲಿ ಕೇಳ್ಬೋದು. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?